ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಹಳ ಪ್ರಮುಖ ಸಮಾಜ ವಿಜ್ಞಾನ ವಿಷಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲವಾಗುವ ಪ್ರಶ್ನೋತ್ತರಗಳ ಕಡೆಗೆ ಗಮನ ಹರಿಸೋಣ. ಪ್ರಶ್ನೆ ನೂರ ಒಂದು, ರೌಲತ್ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ರೌಲತ್ ಕಾಯ್ದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದಿತು. ಪ್ರಶ್ನೆ ನೂರ ಎರಡು, ರೌಲತ್ ಕಾಯ್ದೆಯ ಉದ್ದೇಶವೇನು? ರೌಲತ್ ಕಾಯ್ದೆಯ ಉದ್ದೇಶ ಭಾರತದ ಕ್ರಾಂತಿಕಾರಿ ಚಟುವಟಿಕೆ ಹತ್ತಿಕ್ಕುವುದಾಗಿತ್ತು. ಪ್ರಶ್ನೆ ನೂರ ಹದಿಮೂರು, ರೌಲತ್ ಕಾಯ್ದೆಯನ್ನು ಭಾರತೀಯರು ವಿರೋಧಿಸಲು ಕಾರಣವೇನು? ರೌಲತ್ ಕಾಯ್ದೆಯ ಪ್ರಕಾರ ಅನುಮಾನ ಬಂದ ಯಾವುದೇ ವ್ಯಕ್ತಿಯನ್ನು ಯಾವ ಕಾರಣವೂ ನೀಡದೆ ಬಂಧಿಸಬಹುದಾಗಿತ್ತು. ಹಾಗಾಗಿ ಸ್ವಾತಂತ್ರ್ಯ ಹೋರಾಟಗಾರರು ಈ ರೌಲತ್ ಕಾಯ್ದೆಯನ್ನು ವಿರೋಧಿಸಿದರು. ಪ್ರಶ್ನೆ ನೂರ ನಾಲ್ಕು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಡೆಯಿತು. ಪ್ರಶ್ನೆ ನೂರ ಐದು, ರೌಲತ್ ಕಾಯ್ದೆ ವಿರೋಧಿಸಿ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲಿ ಸಭೆ ಸೇರಿದ್ದರು? ಈ ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಸ್ವಾತಂತ್ರ್ಯ ಹೋರಾಟಗಾರರು ಜಲಿಯನ್ ವಾಲಾಬಾಗ್ ಎಂಬಲ್ಲಿ ಸಭೆಯನ್ನು ಸೇರಿದ್ದರು. ಪ್ರಶ್ನೆ ನೂರ ಆರು, ಯಾರ ಬಂಧನದ ವಿರುದ್ಧ ಪ್ರತಿಭಟನೆಗೆ ಜಲಿಯನ್ ವಾಲಾಬಾಗದಲ್ಲಿ ಹೋರಾಟಗಾರರು ಸಭೆ ಸೇರಿದ್ದರು? ಡಾಕ್ಟರ್ ಕೀಚಲು ಮತ್ತು ಡಾಕ್ಟರ್ ಸತ್ಯಪಾಲರ ಬಂಧನದ ವಿರುದ್ಧ ಸ್ವಾತಂತ್ರ್ಯ ಹೋರಾಟಗಾರರು ಜಲಿಯನ್ ವಾಲಾಬಾಗ್ದಲ್ಲಿ ಸಭೆಯನ್ನು ಸೇರಿದ್ದರು. ಪ್ರಶ್ನೆ ನೂರ ಏಳು, ಜಲಿಯನ್ ವಾಲಾಬಾಗ್ದಲ್ಲಿ ಪ್ರತಿಭಟನೆ ಮಾಡುತ್ತಿದ್ದ ಹೋರಾಟಗಾರರ ಮೇಲೆ ಗುಂಡು ಹಾರಿಸಲು ಆಜ್ಞಾಪಿಸಿದ ಜನರಲ್ ಯಾರು? ಜಲಿಯನ್ ವಾಲಾಬಾಗ್ ಪ್ರತಿಭಟನೆ ಮಾಡುತ್ತಿದ್ದ ಹೋರಾಟಗಾರರ ಮೇಲೆ ಗುಂಡು ಹಾರಿಸಲು ಆಜ್ಞಾಪಿಸಿದ ಜನರಲ್ ಯಾರೆಂದರೆ ಡಯರ್. ಪ್ರಶ್ನೆ ನೂರ ಎಂಟು. ಕ್ರಾಂತಿಕಾರಿಗಳಲ್ಲಿ ಮೊದಲಿಗರು ಯಾರು? ಕ್ರಾಂತಿಕಾರಿಗಳಲ್ಲಿ ಮೊದಲಿಗರು ವಾಸುದೇವ್ ಬಲವಂತ್ ಫಡ್ಕೆ. ಪ್ರಶ್ನೆ ನೂರ ಒಂಬತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ನೇಣುಗಂಬ ಏರಿದ ಭಾರತದ ಮೊದಲ ಹುತಾತ್ಮ ಯಾರು? ಸ್ವಾತಂತ್ರ್ಯ ಹೋರಾಟದಲ್ಲಿ ನೇಣುಗಂಬ ಏರಿದ ಭಾರತದ ಮೊದಲ ಹುತಾತ್ಮ ಖುದಿರಾಮ್ ಬೋಸ್. ಪ್ರಶ್ನೆ ನೂರ ಹತ್ತು. ಮಿತ್ರಮೇಳ ಎಂಬ ಪ್ರಥಮ ಗುಪ್ತ ಸಂಘಟನೆಯನ್ನು ಕಟ್ಟಿದವರು ಯಾರು? ಮಿತ್ರಮೇಳ ಎಂಬ ಪ್ರಥಮ ಗುಪ್ತ ಸಂಘಟನೆಯನ್ನು ಕಟ್ಟಿದವರು ವಿ ಡಿ ಸಾವರ್ಕರ್. ಪ್ರಶ್ನೆ ನೂರ ಹನ್ನೊಂದು. ಮಿತ್ರಮೇಳ ಎನ್ನುವ ಗುಪ್ತ ಸಂಘಟನೆ ಸಾವರ್ಕರ್ ಯಾವಾಗ ಸ್ಥಾಪಿಸಿದರು? ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಿದರು. ಪ್ರಶ್ನೆ ನೂರ ಹದಿಮೂರು. ಮಿತ್ರಮೇಳ ಎನ್ನುವ ಗುಪ್ತ ಸಂಘಟನೆಯನ್ನು ಏನೆಂದು ಕರೆಯಲಾಯಿತು? ಅಭಿನವ ಭಾರತ ಎಂದು ಕರೆಯಲಾಯಿತು. ಪ್ರಶ್ನೆ ನೂರ ಹದಿನಾಲ್ಕು. ಭಾರತ ಸರ್ಕಾರ ಸಾವರ್ಕರ್ ಅವರ ಸ್ಮಾರಕವನ್ನು ಎಲ್ಲಿ ನಿರ್ಮಿಸಿದೆ? ಭಾರತ ಸರ್ಕಾರ ಸಾವರ್ಕರ್ ಅವರ ಸ್ಮಾರಕವನ್ನು ಅಂಡಮಾನ್ ಜೈಲಿನಲ್ಲಿ ನಿರ್ಮಿಸಿದೆ. ಪ್ರಶ್ನೆ ನೂರ ಹದಿನೈದು. ಕಾಕೋರಿ ಪಿತೂರಿ, ಶಾಸನಸಭೆಯ ಬಾಂಬ್ ಘಟನೆ, ಬ್ರಿಟಿಷ್ ಅಧಿಕಾರಿ ಸ್ಯಾಂಡರ್ಸ್ನ ಮೇಲಿನ ಗುಂಡಿನ ದಾಳಿ ಈ ಎಲ್ಲ ಪ್ರಕರಣದಲ್ಲಿ ಭಾಗಿಯಾದ ಹೋರಾಟಗಾರ ಯಾರು? ಚಂದ್ರಶೇಖರ್ ಆಜಾದ್. ಪ್ರಶ್ನೆ ನೂರ ಹದಿನಾರು. ದಿಲ್ಲಿಯ ಕೇಂದ್ರೀಯ ಶಾಸನಸಭೆಯ ಮೇಲೆ ಬಾಂಬ್ ಎಸೆದವರು ಯಾರು? ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಈ ಮೂವರು ಕ್ರಾಂತಿಕಾರಿಗಳು ದಿಲ್ಲಿಯ ಕೇಂದ್ರೀಯ ಶಾಸನಸಭೆಯ ಮೇಲೆ ಬಾಂಬ್ ಎಸೆದರು. ನೂರ ಹದಿನೇಳು. ಪ್ರಶ್ನೆ ನೂರ ಹದಿನೇಳು. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಈ ಮೂವರನ್ನು ಎಲ್ಲಿ ಗಲ್ಲಿಗೇರಿಸಲಾಯಿತು? ಲಾಹೋರಿನ ಸೆಂಟ್ರಲ್ ಜೈಲಿನಲ್ಲಿ ಈ ಮೂವರು ಕ್ರಾಂತಿಕಾರಿಗಳನ್ನು ಗಲ್ಲಿಗೇರಿಸಲಾಯಿತು. ಪ್ರಶ್ನೆ ನೂರ ಹದಿನೆಂಟು. ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ಮೊದಲ ಬಾರಿಗೆ ಹಾಕಿದ ಭಾರತೀಯ ಯಾರು? ಭಗತ್ ಸಿಂಗ್. ಪ್ರಶ್ನೆ ನೂರ ಹತ್ತೊಂಬತ್ತು. ಖದರ್ ಚಳುವಳಿ ಪ್ರಾರಂಭಿಸಿದವರು ಯಾರು? ಸೋಹನ್ ಸಿಂಗ್ ಬಾಕ್ನಾ.
ಪ್ರಶ್ನೆ ನೂರ ಇಪ್ಪತ್ತು, ಗಾಂಧಿಯವರು ಯಾವಾಗ ಜನಿಸಿದರು? ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಮಹಾತ್ಮ ಗಾಂಧಿಯವರು ಜನಿಸಿದರು. ಪ್ರಶ್ನೆ ನೂರ ಇಪ್ಪತ್ತೊಂದು, ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಪ್ರಮುಖ ಕೃತಿಗಳು ಯಾವುವು? ಅನ್ಟು this last, ಸತ್ಯ ಹರಿಶ್ಚಂದ್ರರ ನಾಟಕ ಗಾಂಧಿಯವರ ಮೇಲೆ ಪ್ರಭಾವ ಬೀರಿದ್ದವು. ಪ್ರಶ್ನೆ ನೂರ ಇಪ್ಪತ್ತೆರಡು, ಗಾಂಧಿಯವರು ಯಾರ ಆಹ್ವಾನದ ಮೇರೆಗೆ ಕಾನೂನು ಸಲಹೆಗಾರರಾಗಿ ದಕ್ಷಿಣ ಆಫ್ರಿಕಾಕ್ಕೆ ತೆರಳಿದ್ದರು? ದಾದಾ ಅಬ್ದುಲ್ಲಾ ಕಂಪನಿಯ ಆಹ್ವಾನದ ಮೇರೆಗೆ ಗಾಂಧಿಯವರು ದಕ್ಷಿಣ ಆಫ್ರಿಕಾಕ್ಕೆ ತೆರಳಿದ್ದರು. ಪ್ರಶ್ನೆ ನೂರ ಇಪ್ಪತ್ತ್ಮೂರು, ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಗಾಂಧಿಯವರು ಯಾವಾಗ ಹಿಂತಿರುಗಿದರು? ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ಗಾಂಧಿಯವರು ಅಹಮದಾಬಾದಿನ ಅಹಮದಾಬಾದಿನಲ್ಲಿ ಸಬರಮತಿ ಆಶ್ರಮವನ್ನು ಯಾವಾಗ ಸ್ಥಾಪಿಸಿದರು? ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅಹಮದಾಬಾದಿನಲ್ಲಿ ಸಬರಮತಿ ಆಶ್ರಮವನ್ನು ಸ್ಥಾಪಿಸಿದರು. ಪ್ರಶ್ನೆ ನೂರ ಇಪ್ಪತ್ತೈದು, ಗಾಂಧಿಯವರು ಗಾಂಧಿಯವರ ರಾಜಕೀಯ ಗುರು ಯಾರು? ಗೋಪಾಲ್ ಕೃಷ್ಣ ಗೋಖಲೆಯವರು ಮಹಾತ್ಮ ಗಾಂಧಿಯವರ ರಾಜಕೀಯ ಗುರುಗಳಾಗಿದ್ದರು. ಪ್ರಶ್ನೆ ನೂರ ಇಪ್ಪತ್ತಾರು, ಅಸಹಕಾರ ಚಳುವಳಿ ಯಾವಾಗ ಪ್ರಾರಂಭವಾಯಿತು? ಅಸಹಕಾರ ಚಳುವಳಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಪ್ರಾರಂಭವಾಯಿತು. ಪ್ರಶ್ನೆ ನೂರ ಇಪ್ಪತ್ತೇಳು, ನೈಟ್ಹುಡ್ ಪದವಿಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ಹಿಂತಿರುಗಿಸಿದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್ ರವರು ನೈಟ್ಹುಡ್ ಪದವಿಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ಹಿಂತಿರುಗಿಸಿದರು. ಪ್ರಶ್ನೆ ನೂರ ಇಪ್ಪತ್ತೆಂಟು, ಕೈಸರ್ ಎ ಹಿಂದ್ ಎಂಬ ಪದವಿ ಬ್ರಿಟಿಷ್ ಸರ್ಕಾರಕ್ಕೆ ಹಿಂತಿರುಗಿಸಿದವರು ಯಾರು? ಮಹಾತ್ಮ ಗಾಂಧಿ. ಪ್ರಶ್ನೆ ನೂರ ಇಪ್ಪತ್ತೊಂಬತ್ತು, ಉತ್ತರ ಪ್ರದೇಶದ ಚೌರಿ ಚೌರಾ ಘಟನೆ ಯಾವಾಗ ನಡೆಯಿತು? ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಚೌರಿ ಚೌರಾ ಘಟನೆ ನಡೆಯಿತು. ಪ್ರಶ್ನೆ ನೂರ ಮೂವತ್ತು, ಗಾಂಧಿಯವರು ಅಸಹಕಾರ ಚಳುವಳಿ ನಿಲ್ಲಿಸಲು ಕಾರಣವೇನು? ಉತ್ತರ ಪ್ರದೇಶದ ಚೌರಿ ಚೌರಾ ಘಟನೆಯಿಂದ ಮಹಾತ್ಮ ಗಾಂಧಿಯವರು ಮನನೊಂದು ಅಸಹಕಾರ ಚಳುವಳಿಯನ್ನು ನಿಲ್ಲಿಸಿದರು. ಧನ್ಯವಾದಗಳು.